ಚಿರಾಯು ಜ್ಞಾನಿ ನೂತನ ಕನ್ನಡ ದಿನಪತ್ರಿಕೆ ಲೋಕಾರ್ಪಣೆ, ಸಮಾಜದ ಧ್ವನಿಯಾಗುವ ಭರವಸೆ. ಕನ್ನಡ ಪತ್ರಿಕಾ ಲೋಕಕ್ಕೆ ಹೊಸ ಸಂಚಲನ ಮೂಡಿಸಿ ಚಿರಾಯು ಜ್ಞಾನಿ ಎಂಬ ನೂತನ ಕನ್ನಡ ದಿನಪತ್ರಿಕೆಯು ಇಂದು ಅಧಿಕೃತವಾಗಿ ಮುದ್ರಣಗೊಂಡು ತನ್ನ ಯಶಸ್ವಿ ಪಯಣ ಆರಂಭಿಸಿದೆ. ಶುಭದಾಯಕವಾದ ತಾಯಿ ಮಹಾಲಕ್ಷ್ಮೀ ದೇವಿಯ ದಿವ್ಯ ಆಶೀರ್ವಾದದೊಂದಿಗೆ ಗಣ್ಯರ ಸಮ್ಮುಖದಲ್ಲಿ ಪತ್ರಿಕೆಯ ಪ್ರಾರಂಭೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು ಎಂದು ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕಾ ಅಧ್ಯಕ್ಷರಾದ ಶ್ರೀ ಎಸ್.ಕೆ. ಬಿರಾದರ್ ಅವರು ಪತ್ರಿಕೆಯ ಮೊದಲ ಪ್ರತಿಯನ್ನ ಬಿಡುಗಡೆ ಮಾಡಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಚಂದ್ರಶೇಖರ್ ಸೀರಿ, ಮಲ್ಲಶೆಟ್ಟಪ್ಪ ಹಿರೇಗೌಡರ್, ಸುರೇಶ್ ಹಿರೇಮಠ್, ಮಲ್ಲಿಕಾರ್ಜುನ್ ಬಿರಾದರ್ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಸಿದ್ದಲಿಂಗ ಪೂಜಾರಿ, ಭೀಮಾಶಂಕರ್ ಇಜೇರಿ ಹಾಗೂ ಗಣ್ಯರು ಉಪಸ್ಥಿತರಿದ್ದು ಪತ್ರಿಕೆಯ ಹೊಸ ಪ್ರಯತ್ನಕ್ಕೆ ಶುಭ ಕೋರಿದ್ದಾರೆ. ಸಂಪಾದಕರ ಭರವಸೆ. ಪತ್ರಿಕೆಯ ಸಂಪಾದಕರಾದ ಶ್ರೀ ಚಂದ್ರಶಾಗೌಡ ಮಾಲಿ ಪಾಟೀಲ್ ಅವರು ಮಾತನಾಡಿ, ಚಿರಾಯು ಜ್ಞಾನಿ ಪತ್ರಿಕೆಯು ಕೇವಲ ಒಂದು ಸುದ್ದಿ ಮಾಧ್ಯಮವಾಗಿರದೆ ಸಮಾಜದ ಧ್ವನಿಯಾಗಿ ಸತ್ಯ ಮತ್ತು ನ್ಯಾಯದ ಪರ ನಿಲ್ಲಲಿದೆ. ಇದು ನಾಡಿನ ಸಾಂಸ್ಕೃತಿಕ ಪರಂಪರೆ, ಸಾಹಿತ್ಯ ಮತ್ತು ಜನರ ನಿತ್ಯ ಸಮಸ್ಯೆಗಳಿಗೆ ಸ್ಪಂದಿಸುವ ಪ್ರಬಲ ವೇದಿಕೆಯಾಗಲಿದೆ ಎಂದು ಹೇಳಿದರು. ಈ ಪತ್ರಿಕೆಯು ಜನಸಾಮಾನ್ಯರ ಆಶಯಗಳಿಗೆ ಆದ್ಯತೆ ನೀಡಿ ಸಮಕಾಲೀನ ಸಮಾಜದ ಆಗು ಹೋಗುಗಳನ್ನು ಯಾವುದೇ ಪಕ್ಷಪಾತವಿಲ್ಲದೆ ವರದಿ ಮಾಡಲಿದೆ ಎಂದು ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಗಣ್ಯರು ಮತ್ತು ಸಾರ್ವಜನಿಕರ ಆಶೀರ್ವಾದಗಳೊಂದಿಗೆ ಪತ್ರಿಕೆಯನ್ನ ಯಶಸ್ವಿಯಾಗಿ ಮುನ್ನಡೆಸುವ ವಿಶ್ವಾಸವನ್ನು ಸಂಪಾದಕೀಯ ತಂಡ ವ್ಯಕ್ತಪಡಿಸಿತು. ಭೀಮಾಶಂಕರ್ ಇಜೇರಿ.
ಎಂಬ ಒಂದು ಪತ್ರಿಕೆ ಆರಂಭಗೊಂಡಿರುವುದು ನಮ್ಮ ನಿಮ್ಮೆಲ್ಲರಿಗೂ ಬಹಳ ಸಂತೋಷದ ಸುದ್ದಿ. ಇಂದಿನ ಒಂದು ಸಂದರ್ಭದಲ್ಲಿ ಪತ್ರಿಕೆಯಂತಹ ಒಂದು ಪವಿತ್ರ ಕ್ಷೇತ್ರವನ್ನು ಸಾಮಾಜಿಕ ಜವಾಬ್ದಾರಿಯನ್ನು ಹೊತ್ತುಕೊಂಡು ನಡೆಸಿಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ತುಂಬ ಮಹತ್ತರವಾಗಿದೆ. ಇಂತಹ ಒಂದು ದೊಡ್ಡ ಸಾಹಸದ ಕೆಲಸಕ್ಕೆ ಕೈ ಹಾಕಿರ್ತಕ್ಕಂಥ ಶ್ರೀ ಚಂದ್ರಶೇಖರ್ ಪಾಟೀಲ್ ಗೂಡೂರ್ ಅವರ ಒಂದು ಕಾರ್ಯ ಅದು ಯಶಸ್ವಿಯಾಗಲಿ. ಪತ್ರಿಕೆ ಇಂದಿನ ಒಂದು ವಾಸ್ತವದ ಸುದ್ದಿಯನ್ನು, ಮೌಲಿಕವಾಗಿರ್ತಕ್ಕಂಥ ವಿಚಾರಗಳನ್ನು ಬಿತ್ತರಿಸುವುದರ ಮುಖಾಂತರ ಜನಮಾನಸದಲ್ಲಿ ಒಂದು ಪ್ರಜ್ಞೆಯನ್ನು, ಅರಿವನ್ನು, ತಿಳುವಳಿಕೆಯನ್ನು, ಜ್ಞಾನವನ್ನು ಕೊಡುವುದರ ಮುಖಾಂತರ ಮತ್ತು ಸಮಾಜದಲ್ಲಿರ್ತಕ್ಕಂಥ ಓರೆ ಕೋರೆಗಳನ್ನು, ಅಂಕು ಡೊಂಕುಗಳನ್ನು ತಿದ್ದುತ್ತಾ ಒಂದು ಸೇವೆಗೈಯಲಿ ಅಂತಕ್ಕಂಥ ಒಂದು ಹಾರೈಕೆಯನ್ನು ಈ ಒಂದು ಚಿರಾಯುಜ್ಞಾನಿ ಪತ್ರಿಕೆಯ ಪ್ರಧಾನ ಸಂಪಾದಕರಾಗಿರ್ತಕ್ಕಂಥ ಶ್ರೀ ಚಂದ್ರಶೇಖರ್ ಪಾಟೀಲ್ ಗೂಡೂರವರಿಗೆ ಹಾರೈಸುತ್ತೇನೆ.
ಸುದ್ದಿಗಳನ್ನು ಚಿರಾಯುವಾಗಿ ಉಳಿಯುವಂಥ ಸುದ್ದಿಗಳನ್ನು ಬರಲಂತೇಳಿ ಆಶಿಸ್ತೇನೆ.
ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಇವತ್ತು ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಚಂದ್ರಶೇಖರ್ ಪಾಟೀಲ್ ಗುಡೂರ್ SN ರವರು ಇವತ್ತು ಚಿರಾಯು ಜ್ಞಾನಿ ದಿನಪತ್ರಿಕೆಯನ್ನು ಪ್ರಾರಂಭಿಸಿದ್ದಾರೆ. ಅವರಿಗೆ ಶುಭವಾಗಲಿ ಹಾಗೂ ಆ ಪತ್ರಿಕೆ ಬಹಳ ಎತ್ತರಕ್ಕೆ ಬೆಳೀಲಿ ಎಂದು ಆಶಿಸುತ್ತಾ, ಈ ಜೇವರ್ಗಿಯಲ್ಲಿ ಆಗ್ತಕ್ಕಂಥ ಎಲ್ಲ ಒಂದಿಷ್ಟು ಕಾರ್ಯಕ್ರಮಗಳಾಗಿರ್ಬೋದು, ಯಾವುದೇ ರೀತಿಯಿಂದ ಘಟನೆ.
ಪ್ರಸ್ತುತ ಶ್ರಾವಣ ಮಾಸದ ಪ್ರಾರಂಭದಲ್ಲಿ ಒಂದು ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ನೀಡುವಂಥ ನಿಟ್ಟಿನಲ್ಲಿ, ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಒಂದು ಕೆಟ್ಟ ಪರಿಸ್ಥಿತಿಯ ವಿರುದ್ಧ ಒಂದು ಸಾಮಾಜಿಕವಾಗಿ ಮಾಧ್ಯಮದ ಮುಖಾಂತರ ಈ ಒಂದು ಸಮಾಜದ ಜನತೆಗೆ ಒಳ್ಳೆಯ ಸಂದೇಶವನ್ನು ನೀಡುವ ನಿಟ್ಟಿನಲ್ಲಿ ಈ ಒಂದು ಮಾಧ್ಯಮ ಮುಂದಿನ ದಿನಗಳಲ್ಲಿ ಬಹು ಎತ್ತರಕ್ಕೆ ಹೋಗಲಿ ಅಂತಕ್ಕಂಥ ಮಾತನ್ನು ಹೇಳಿ, ನಮ್ಮ ಈ ಒಂದು ಸಂಪಾದಕರಾಗಿರ್ತಕ್ಕಂಥ ಶ್ರೀ ಚಂದ್ರಶೇಖರ್ ಪಾಟೀಲ್ ಸರ್ ಅವರಿಗೆ ಮುಂದಿನ ದಿನಗಳಲ್ಲಿ ಭವಿಷ್ಯದಲ್ಲಿ ಒಳ್ಳೆಯದಾಗಲಿ. ಈ ಒಂದು ಮಾಧ್ಯಮ ನಾಡಿನಾದ್ಯಂತ ಪ್ರಸರಿಸಿ ಒಂದು ಒಳ್ಳೆಯ ಸಂದೇಶವನ್ನು ನೀಡುವಂಥ ಒಂದು ಮಾಧ್ಯಮ ಕ್ಷೇತ್ರವಾಗಲಿ ಅಂತೇಳಿ ಶುಭ ಹಾರೈಸುತ್ತೇನೆ.
ನಿಖರ ಹಾಗೂ ನೈಜ ಸುದ್ದಿಗಾಗಿ ನಮ್ಮ ನ್ಯೂಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಸದಾ ನಮ್ಮ ಜೊತೆಗಿರಿ.